ಹಾಯ್, ನಮಸ್ತೆ, welcome back to Naykar Kutumba Kannada YouTube channel. ಇವತ್ತು ನಾವು Yanne manuka ಮಾಡ್ತಾಯಿದ್ದೀವಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದನ್ನು ಮನೆಯಲ್ಲೇ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಏನಾದರೂ ಸ್ವೀಟ್ ತಿನ್ನಬೇಕಪ್ಪ ಅನಿಸಿದಾಗ ಇದಕ್ಕೆ ಏನೇನು ಬೇಕು ಅಂದರೆ 1 ಕಪ್ಪು ಬೆಲ್ಲ, 2 ಸ್ಪೂನ್ ಸಕ್ಕರೆ, 1 ಬಟ್ಲ ಅನ್ನ ತಗೋಬೇಕು. ಈ ಥರ ಬಿಸಿ ಬಿಸಿ ಆಗಿರೋಂಥದ್ದು. 1 ಕಪ್ಪು ಮೈದಾ ಹಿಟ್ಟು, 1 ಚಿಟಿಕೆ ಸೋಡಾ ಪುಡಿ, 1 ಏಲಕ್ಕಿ, ಕರಿಯೋದಕ್ಕೆ ಎಣ್ಣೆ ತಗೋಬೇಕು. ನಾವಿವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಇವಾಗ 1 ಬಟ್ಲು ಅನ್ನ ಹಾಕ್ತಾಯಿದ್ದೀನಿ. ಮತ್ತು 1 ಬಟ್ಲು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಬೇಕಂದರೆ ಗೋಧಿ ಹಿಟ್ಟಾದರೂ ತೊಗೋಬೋದು. ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ 2 ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಸಕ್ಕರೆ ಬೇಡಪ್ಪ ಅಂದರೆ ಬೆಲ್ಲನೇ ಹಾಕ್ಕೋಬೋದು ಜಾಸ್ತಿನೇ. ನಾನು ಚೆನ್ನಾಗಿ ಆಗ್ತಾವಂತ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. 1 ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು 1 ಚಿಟಿಕೆ ಸೋಡಾ ಪುಡಿ, 1 ಏಲಕ್ಕಿ ಹಾಕಿ ಇದನ್ನು ಮೊದಲಿಗೆ ನೀರು ಹಾಕ್ದೇ ಈ ಥರ ರುಬ್ಕೋಬೇಕು. ಇದು ನೀರು ಜಾಸ್ತಿ ಹಿಡಿಯೋದಿಲ್ಲ, ನೋಡಿಕೊಂಡು 1 ಸ್ಪೂನ್ನಷ್ಟು ಅಷ್ಟೇ ನೀರು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಜಾಸ್ತಿ ಹಾಕಿಬಿಟ್ರೆ ತುಂಬ ತಳ್ಳಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಬೇಕು. ನೋಡಿ, ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಇವಾಗ ಇದನ್ನು ನಾನೊಂದು ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ Garige ಅಂತಲೂ ಹೇಳ್ತಾರೆ. ಆದರೆ ಹಿಂದಿನ ಕಾಲದಲ್ಲೆಲ್ಲ Yanne manuka ಅಂತ ಇದು ಮಾಡ್ತಾಯಿದ್ರು. ನಮಗೇನಾದರೂ ಸ್ವೀಟ್ ತಿನ್ನಬೇಕಪ್ಪ ಅನಿಸಿದರೆ ಮನೆಯಲ್ಲೇ ಇರ್ತಕ್ಕಂಥದ್ದನ್ನ ಹಾಕಿಬಿಟ್ಟು ಈ ಥರ ಒಂದ್ಸರಿ ನೀವು ಮಾಡಿ ನೋಡಿ. ಇವಾಗ ನಾನು ಸ್ಟವ್ ಹಚ್ಕೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಎಣ್ಣೆ ಕಾಯೋದಕ್ಕೆ ಅಂತ ಬಿಟ್ಕೊಂಡು ಎಣ್ಣೆ ಕಾದ ನಂತರನೇ ಇದಕ್ಕೆ ನಾವು ಈ ಎಣ್ಣೆ ಮಣ್ಕನ ಬಿಟ್ಕೋಬೇಕು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಬಿಟ್ಕೋಬೇಕು. ಸ್ವಲ್ಪ ಕೈಗೆ ನೀರು ಎದ್ಕೊಂಡೇ ಬಿಡಬೇಕು, ಯಾಕೆ ಅಂದರೆ ಅದು ಕೈಗೆ ಅಂಟ್ಕೊಬಿಡುತ್ತೆ ಬೆಲ್ಲ ಮತ್ತು ಮೈದಾ ಹಿಟ್ಟು ಮಿಕ್ಸ್ ಆಗಿರೋದ್ರಿಂದ. ನೋಡಿ, ಈ ಥರ ಒಂದೊಂದಾಗೆ ಬಿಟ್ಕೊತಾ ಇದ್ದೀನಿ. ಮತ್ತು ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಯಾಕೆಂದರೆ ಇದು ಬೇಗ ಕಪ್ಪಾಗಿಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ನಾವು ಜಾಮೂನ್ ಬೇಯಿಸ್ಕೊಳ್ಳೋ ಹೊತ್ತಿಗೆ ಯಾವ ಥರ ನಿಧಾನ ಉರಿಯಲ್ಲೇ ಇಟ್ಕೊಂಡು ಬೇಯಿಸ್ಕೊತೀವಲ್ಲ, ಅದೇ ಥರನ ಇದನ್ನು ಕೂಡ ನಿಧಾನ ಉರಿಯಲ್ಲೇ ಬೇಯಿಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಡ್ರೈ ಜಾಮೂನ್ ಥರ ಕಾಣಿಸ್ತಾ ಇದೆ. ನೀವು ಒಂದ್ಸರಿ ಈ ಥರ ಮಿಸ್ ಮಾಡ್ದೇ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ನಾನು ಪ್ಲೇಟಿಗೆ ತೆಗಿತಾ ಇದ್ದೀನಿ.
ನೋಡಿ, ಈ ಥರ ಬೆಂದ ಮೇಲೇ ನಾವು ತಕ್ಕೋಬೇಕು. ಇವಾಗ ನಾನು ಇನ್ನೊಂದು ಬ್ಯಾಚ್ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಒಂದು ಸರಿ ಮಾಡಿ ನೋಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಇಷ್ಟಪಟ್ಟೆ ತಿಂತಾರೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಈ ಥರ ಎಣ್ಣೆ ಮಣಕ ಮಾಡಿ ದೇವ್ರಿಗೆ ನೈವೇದ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.